ತರಕಾರಿ 5,000, 5,000, 5,000, 5,000, 33,000, 33,000, 33,000. ಜಯಕುಮಾರ್ ಎಷ್ಟಣ್ಣ? 26,000 ಜಯಕುಮಾರ್.
ಚಿತ್ರಾವತಿ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಜಾತ್ರೆ ಮಹೋತ್ಸವ ಅಂಗಡಿ ಮುಗ್ಗಟ್ಟುಗಳಿಗೆ ಹರಾಜು ಪ್ರಕ್ರಿಯೆ ಪ್ರಾರಂಭ. ಇದೇ ತಿಂಗಳ 28ರಿಂದ ಫೆಬ್ರವರಿ 6ರವರೆಗೆ ಚಿಕ್ಕಬಳ್ಳಾಪುರ ತಾಲೂಕಿನ ಪ್ರಸಿದ್ಧ ಚಿತ್ರಾವತಿ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ನಡೆಯಲಿದ್ದು, 10 ದಿನಗಳ ಕಾಲ ನಡೆಯುವ ಚಿತ್ರಾವತಿ ಜಾತ್ರೆಯಲ್ಲಿ ಅಂಗಡಿ ಮುಂಗಟ್ಟುಗಳಿಗೆ ಶೆಡ್ಯೂಲ್ ಬಿನ ಅಡಿಯಲ್ಲಿ ಸುಂಕ ವಸೂಲಿ ಮಾಡುವ ಹಕ್ಕನ್ನು ಚಿಕ್ಕಬಳ್ಳಾಪುರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನೀಡಲಾಗಿದೆ. ಅದರ ಪ್ರಕಾರ ಇಂದು ನಡೆದ ಹರಾಜು ಪ್ರಕ್ರಿಯೆಯಲ್ಲಿ ಸವಾಲುದಾರರು ಹಾಜರಿದ್ದು, ಹರಾಜುದಾರರು ಸದರಿ ಹಕ್ಕನ್ನು ಪಡೆದರು. ಸದರಿ ಹಕ್ಕನ್ನು ಪಡೆದುಕೊಳ್ಳುವ ಅಂತಿಮ ಸವಾಲುದಾರರನ್ನ ಹರಾಜಿನ ನಂತರ ಕೂಡಲೇ ಪೂರ್ತಿ ಮೊಬೈಲ್ಗಳನ್ನು ಪಾವತಿ ಮಾಡತಕ್ಕದ್ದು. ತಪ್ಪಿದಲ್ಲಿ ಸದರಿಯವರ ಮುಂಗಡ ಹಣವನ್ನು ತಾಲೂಕು ಪಂಚಾಯತಿಗೆ ಮುಟ್ಟುಗೋಲು ಹಾಕಿಕೊಂಡು ಸದರಿ ಹಕ್ಕನ್ನು ಮರು ಹರಾಜು ಮಾಡಿ ಅದರಿಂದ ಉಂಟಾಗುವ ನಷ್ಟಕ್ಕೆ ಮೊದಲನೇ ಸವಾಲುದಾರರನ್ನ ಗುರಿ ಮಾಡಲಾಗುತ್ತದೆ ಎಂದು ಇಒ ಮಂಜುನಾಥ್ ತಿಳಿಸಿದ್ದಾರೆ.
ಬಹು ವರ್ಷಗಳಿಂದ ನಡೆದು ಬಂದಂತೆ, ಪರಂಪರಾಗತವಾಗಿ ನಡೆದು ಬಂದಂತೆ ಶ್ರೀ ಕ್ಷೇತ್ರ ಚಿತ್ರಾವತಿ ಶ್ರೀ ಸುಬ್ರಹ್ಮಣ್ಯೇಶ್ವರಿ ದೇವರ ಜಾತ್ರೆಯು ದಿನಾಂಕ 28-1-2025ರಿಂದ 6-2-2025ರವರೆಗೂ ನಡೆಯಲಿದ್ದು, ದಿನಾಂಕ 3-2-2025ರಂದು ರಥೋತ್ಸವ ಕಾರ್ಯಕ್ರಮವನ್ನು ಇದ್ದು, ಈ ಜಾತ್ರೆ ಪ್ರಯುಕ್ತ ಅಲ್ಲಿ ಒಳಗೊಳ್ಳುವಂತಹ ವಿವಿಧ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಬಹಿರಂಗ ಹರಾಜು ಪ್ರಕ್ರಿಯೆಯನ್ನು ಇವತ್ತು ಆಯೋಜಿಸಲಾಗಿತ್ತು. ಅದರಂತೆ ಆರು ವಿಭಾಗಗಳಾಗಿ ನಾವು ಬಹಿರಂಗ ಹರಾಜನ್ನು ಸಾರ್ವಜನಿಕರ ಸಮಕ್ಷಮದಲ್ಲಿ ಕರೆದಿದ್ವಿ.
ಫೆಬ್ರವರಿ ಸೋಮವಾರ ಷಷ್ಠಿಯಂದು ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯವರ ಬ್ರಹ್ಮರಥೋತ್ಸವ ಏರ್ಪಡಿಸಲಾಗಿದ್ದು, ತಾಲೂಕು ಪಂಚಾಯಿತಿಯಿಂದ ಪೂಜೆಗೆ ಒಡೆಯುವ ತೆಂಗಿನಕಾಯಿಗೆ, ಜಾತ್ರೆಯಲ್ಲಿ ಸೇರುವ ವಿವಿಧ ಅಂಗಡಿಗಳ ಹಾಗೂ ಹೋಟೆಲ್ಗಳ ಮೇಲೆ ಸುಂಕ ವಸೂಲಿ ಹಕ್ಕು, ದೇವಸ್ಥಾನದ ಆವರಣದಲ್ಲಿ ಜಾತ್ರೆ ಕಾಲದಲ್ಲಿ ತಲೆ ಕೂದಲು ತೆಗೆಯುವುದರ ಸುಂಕ ವಸೂಲಿ ಹಕ್ಕು, ರಂಗಿನ ರಾಟೆ ಸುಂಕ ವಸೂಲಿ ಹಕ್ಕು, ವಾಹನಗಳ ಮೇಲಿನ ಸುಂಕ ವಸೂಲಿ ಹಕ್ಕು, ಎತ್ತಿನ ಗಾಡಿ ರಾಸುಗಳ ಮೇಲಿನ ಸುಂಕ ವಸೂಲಿ ಹಕ್ಕನ್ನು ಹರಾಜಿನಲ್ಲಿ ಪಡೆದ ಹಕ್ಕುದಾರರಿಗೆ ನೀಡಲಾಗುತ್ತದೆ ಎಂದು ತಿಳಿಸಿದರು.
ಅದರಲ್ಲಿ ಮೊದಲನೇದಾಗಿ ಪೂಜೆಗೆ ತರುವಂಥ ತೆಂಗಿನಕಾಯಿಗಳ ಮೇಲಿನ ಸುಂಕ, ಅದು ಸುಮಾರು 45,000 ರೂಗಳಿಗೆ ಹರಾಜಾಗಿದೆ. ಅದೇ ರೀತಿ ಜಾತ್ರೆಯಲ್ಲಿ ಸೇರುವ ವಿವಿಧ ಅಂಗಡಿಗಳು ಮತ್ತು ಹೋಟೆಲ್ಗಳ ಮೇಲಿನ ಸುಂಕ ರು 3,74,000ಗಳಿಗೆ ಹರಾಜಾಗಿದೆ. ಅದೇ ರೀತಿ ದೇವಸ್ಥಾನದ ಆವರಣದಲ್ಲಿ ತಲೆಗೂದಲು ತೆಗೆಯುವಂಥ ಕಾರ್ಯಕ್ಕೆ ಸಂಬಂಧಿಸಿದಂತೆ 19,000ಕ್ಕೆ ಬೀಟ್ ಕರೆದಿದ್ದಾರೆ. ಮತ್ತೊಂದು ರಂಗಿನ ರಾಟೆ ಸುಂಕಕ್ಕೆ ಸಂಬಂಧಪಟ್ಟಂತೆ 2,05,000 ರೂಗಳಿಗೆ ಹರಾಜಾಗಿದೆ. ಮತ್ತು ವಾಹನಗಳ ಮೇಲಿನ ಸುಂಕ ವಸೂಲಾತಿಗೆ ಸಂಬಂಧಿಸಿದಂತೆ 35,000ಗಳಿಗೆ ಬಹಿರಂಗ ಹರಾಜು ಆಗಿದೆ. ಸೊ ಇವುಗಳನ್ನು ಸಾರ್ವಜನಿಕವಾಗಿ ನಾವು ಇಲ್ಲಿ ಇವತ್ತು ಹರಾಜು ಮಾಡಿದ್ದೀವಿ. ಭಕ್ತ ಮಹಾಶಯರಲ್ಲಿ ವಿನಂತಿ, ದಿನಾಂಕ 3/2/2025ರಂದು ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯೇಶ್ವರ ಜಾತ್ರೆಯ ಪ್ರಯುಕ್ತ ರಥೋತ್ಸವ ಕಾರ್ಯಕ್ರಮ ಇದ್ದು, ಎಲ್ಲ ಭಕ್ತ ಮಹಾಶಯರು ಪಾಲ್ಗೊಳ್ಳಬೇಕಾಗಿ ವಿನಂತಿ.
ಸದರಿ ಸವಾಲುದಾರರಿಗೆ ಜಾತ್ರೆ ಸಮಯದಲ್ಲಿ ನಷ್ಟ ಉಂಟಾದಲ್ಲಿ ಯಾವುದೇ ಕಾರಣಕ್ಕೂ ಪರಿಹಾರ ನೀಡಲಾಗುವುದಿಲ್ಲ. ಜಾತ್ರೆಯ ಸಂದರ್ಭದಲ್ಲಿ ಸುಂಕವನ್ನು ವಸೂಲು ಮಾಡುವ ಬಗ್ಗೆ ಇಲಾಖೆಯವರು ತನಿಖೆ ಮಾಡುವ ಸಂಪೂರ್ಣ ಅಧಿಕಾರವನ್ನು ಹೊಂದಿರುತ್ತಾರೆ ಎಂದು ಹೇಳಿದರು. ಅಂತಿಮ ಸವಾಲುದಾರರು ಶೆಡ್ಯೂಲ್ ಬಿನಲ್ಲಿ ಕಾಣಿಸಿರುವ ದರಗಳಿಗಿಂತಲೂ ಹೆಚ್ಚು ಸುಂಕ ವಸೂಲಿ ಮಾಡುವ ಹಕ್ಕಿರುವುದಿಲ್ಲ. ಹಾಗೇನಾದರೂ ವಸೂಲು ಮಾಡಿದ ಸಂದರ್ಭದಲ್ಲಿ ಹರಾಜಿನಲ್ಲಿ ನೀಡಿರುವ ಹಕ್ಕು ಸಂಪೂರ್ಣವಾಗಿ ಕೂಡಲೇ ರದ್ದು ಮಾಡಲು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸಂಪೂರ್ಣ ಅಧಿಕಾರ ಹೊಂದಿರುತ್ತಾರೆ ಎಂದು ಹೇಳಿದರು.
4,500, 5,000, 5,000, 5,000, 5,000, 33,000, 33,000, 33,000. ಜಯಕುಮಾರ್ ಎಷ್ಟಣ್ಣ? 26,000. ಜಯಕುಮಾರ್.